ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾವು ಸಕ್ಕರೆ ಬೈಲ್ ಆನೆ ಶಿಬಿರನ ನೋಡಿಕೊಂಡು ಹತ್ತುವರೆಗೆಲ್ಲ ಬಿಟ್ವಿ. ಹತ್ತು ನಲ್ವತ್ತಕ್ಕೆಲ್ಲ ಶಿವಮೊಗ್ಗ ಝೂಗೆ ಬಂದುಬಿಟ್ವಿ. ಕೆಲವೇ ಕೆಲವು ಕಿಲೋಮೀಟರ್ಸಲ್ಲಿ ಶಿವಮೊಗ್ಗ ಝೂ ಸಿಗುತ್ತೆ. ಒಂದು ಏಳರಿಂದ ಎಂಟು ಕಿಲೋಮೀಟರ್ ಇದೆ ಅಷ್ಟೇ. ಹಾಗೆ ಟಿಕೆಟ್ ಕೌಂಟರ್ ಕೂಡ ಓಪನ್ ಆಗಿತ್ತು. ಜೊತೆಗೆ ಸಫಾರಿ ವಾಹನಗಳು ಕೂಡ ರೆಡಿಯಾಗಿ ನಿಂತಿತ್ತು. ನಾವೇ ಮೊದಲಿಗೆ ಬಂದವರು, ಹಾಗಾಗಿ ನಾವು ಕೂಡ ಫಸ್ಟು ಟಿಕೆಟ್ನ ಬೈ ಮಾಡಲಿಕ್ಕೆ ಕೌಂಟರ್ಗೆ ಹೋದ್ವಿ. ಅಲ್ಲಿ ಝೂಗೆ ಎಂಬತ್ತು ರೂಪಾಯಿ ಇತ್ತು, ಸಫಾರಿಗೆ ಇನ್ನೂರು ರೂಪಾಯಿ ಇತ್ತು. ಕಾಂಬೋ ಆಫರಲ್ಲಿ ಇನ್ನೂರ ಐವತ್ತು ರೂಪಾಯಿಗೆ ಎರಡನ್ನೂ ನೋಡ್ಬೋದಾಗಿತ್ತು. ಹಾಗಾಗಿ ನಾವು ಕೂಡ ಕಾಂಬೋ ಆಫರ್ನೇ ಟಿಕೆಟ್ನ ಬೈ ಮಾಡಿದ್ವಿ. ಸಫಾರಿ ವಾಹನನ ಹತ್ಕೊಂಡ್ವಿ. ಹಾಗೆ ಇನ್ನುಳಿದ ಜನಗಳು ಕೂಡ ಬಂದು ಹತ್ಕೊಂಡ್ರು. ನಾವೆಲ್ಲ ಫಿಲ್ ಆದ ನಂತರನೇ ಸಫಾರಿ ವಾಹನ ಮುಂದೆ ಸಾಕ್ತು. ನೋಡಿ, ಕಾಡಲ್ಲಿ ಎಂಟ್ರಿ ಕೊಟ್ಟ ತಕ್ಷಣ ಮೊದಲಿಗೆನೇ ಜಿಂಕೆ ಪಾರ್ಕ್ ಸಿಗುತ್ತೆ. ನೋಡಿ, ಕಾಡು ಹೀಗಿದೆ. ಅಷ್ಟೊಂದು ಭಯಾನಕವಾಗಿ ಏನು ಅನ್ಸಲ್ಲ, ಮಾನವ ನಿರ್ಮಿತ ಅನ್ನೋ ಥರನೇ ಇದೆ. ಯಾಕಂದರೆ ಅಲ್ಲಲ್ಲೇ ಜಿಂಕೆಗಳು ಪ್ರಾಣಿಗಳೆಲ್ಲ ಕುಡಿಲಿಕ್ಕೆ ಸಿಮೆಂಟ್ ಟ್ಯಾಂಕ್ಗಳನ್ನ ಕಟ್ಸಿದ್ದಾರೆ. ಅಲ್ಲ ಅಲ್ಲಲ್ಲೇ ಚಿಕ್ಕ ಗಿಡಗಳನ್ನ ನೆಡ್ಸೋದಿರ್ಬೋದು, ಹಾಗೆ ಕಳೆ ಹೊಡೆಯೋದಿರ್ಬೋದು. ಹಾಗಾಗಿ ಇವನ್ನ ಕೂಡಾಕಿದ ನಂತರ ಜನಗಳು ಕೆಲಸ ಎಲ್ಲ ಮಾಡ್ತಾಯಿದ್ರು. ನೋಡಿ, ಕಪ್ಪು ಜಿಂಕೆ ಸಾರಂಗ ಅಂತೀವಲ್ಲ, ಅದು ಹೋಗ್ತಾ ಇದೆ. ಸಫಾರಿ ವಾಹನಗಳನ್ನ ನೋಡಿ ರೂಢಿಯಾಗಿರೋದ್ರಿಂದ ಜಿಂಕೆಗಳಿಗೆ ಅಷ್ಟೊಂದು ಏನು ಭಯ ಕಾಣಿಸ್ಲಿಲ್ಲ. ಕೆಲವೇ ಕೆಲವು ಪ್ರಾಣಿಗಳು ಮಾತ್ರ ಇದೆ. ನೋಡಿ, ಅಲ್ಲಲ್ಲೇ ಹೊಂಡಗಳನ್ನ ನಿರ್ಮಾಣ ಮಾಡಿದ್ದಾರೆ ನೀರು ಕುಡಿಲಿಕ್ಕೆ ಅಂತೆಲ್ಲ. ಇಲ್ಲೊಂದಷ್ಟು ಜಿಂಕೆಗಳು ನಿಂತಿದೆ. ಹಾಗೆ ಸ್ವಲ್ಪ ಮುಂದೆ ಬಂದ್ವಿ. ಒಂದು ಜಿಂಕೆ ಅಂತೂ ಸಫಾರಿ ವಾಹನದ ಮುಂದೆ ಬಂದು ನಿಂತ್ಕೊಂಡು ಒಂದ್ಸಾರಿ ಲುಕ್ ಕೊಟ್ಬಿಟ್ಟು ನಿಧಾನಕ್ಕೆ ಮುಂದೆ ಸಾಕ್ತು. ಹಾಗೆ ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲೊಂದಷ್ಟು ಜಾಸ್ತಿ ಜಿಂಕೆಗಳು ಕಾಣಸಿಕ್ತು. ನೋಡಿ, ಇದೊಂದು ಕಡೆ ಮಾತ್ರ ಸ್ವಲ್ಪ ಜಾಸ್ತಿ ಜಿಂಕೆಗಳಿತ್ತು. ಇಲ್ಲೊಂದು ಸಾರಂಗ ನೋಡಿ, ಮರಕ್ಕೆ ನೆಗೆದು ಸೊಪ್ಪು ಕಿತ್ತು ತಿಂತಾ ಇದೆ. ಸಫಾರಿಯಲ್ಲಿ ಅಷ್ಟೊಂದು ಪ್ರಾಣಿಗಳೇನು ಕಾಣಿಸಿಲ್ಲ. ನಾಲ್ಕು ವಿಧದ ಪ್ರಾಣಿಗಳನ್ನ ನೋಡಿದ್ವಿ. ಸಿಂಹ, ಹುಲಿ, ಜಿಂಕೆ, ಹಾಗೆ ಕಾಡ್ಕೋಣ, ಇಷ್ಟು ಮಾತ್ರ ನೋಡಿದ್ವಿ. ನೋಡಿದ್ರಲ್ಲ ಜಿಂಕೆಗಳೆಲ್ಲ. ಇಲ್ಲಿಂದ ಹೊರಟ್ವಿ. ಹಾಗೆ ನೆಕ್ಸ್ಟು ಟೈಗರ್ ಕಾಡು ಒಳಗಡೆ ಹೋಗ್ತೀವಿ, ಅಂದರೆ ಹುಲಿಯ ಕಾಡಿಗೆ. ನೋಡಿ, ಇದಕ್ಕೂ ಕೂಡ ಎರಡು ಗೇಟ್ ಇದೆ.
ಇವರು ಹೋದ ತಕ್ಷಣ ಅಲ್ಲಿ ಸೆಕ್ಯೂರಿಟಿಗಳಿರ್ತಾರೆ ಇಬ್ಬರಿಬ್ರು. ಎರಡು ಗೇಟನ್ನು ರಿಮೂವ್ ಮಾಡಿದ ನಂತರನೇ ಆ ಕಾಡಿಗೆ ಎಂಟ್ರಿ ತೊಗೊಳ್ಬೋದು. ಸಫಾರಿ ವಾಹನ ಹೋಗ್ಲಿಕ್ಕೆ ಅಂತ ಸಿಮೆಂಟ್ ರೋಡೆಲ್ಲ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಇಲ್ಲಿ ಹುಲಿಗಳಿದೆ ಎರಡು. ಅವು ಕುಡಿಲಿಕ್ಕೆ ಅಂತ ಟ್ಯಾಂಕ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಸಿಮೆಂಟ್ ಟ್ಯಾಂಕ್ಗಳಿರ್ಬೋದು. ಅವು ಒಳಗಡೆ ಹೋಗಿ ಮಲ್ಕೊಳ್ಳಿಕ್ಕೆಲ್ಲ ಫೆಸಿಲಿಟಿಗೆ ಅಂತ ಮನೆ ಥರ ಎಲ್ಲ ರೆಡಿ ಮಾಡಿದ್ದಾರೆ ನೋಡಿ. ನೋಡಿ, ಇಲ್ಲಿ ಕೈ ತೋರಿಸ್ತಾ ಇದ್ದೀನಲ್ಲ ಮಾರ್ಕು, ಅಲ್ಲಿ ಹುಲಿ ಓಡಾಡ್ತಾ ಇದೆ. ಹುಲಿಗಳು ಕೂಡ ಆಲ್ರೆಡಿ ತುಂಬ ವಯಸ್ಸಾಗಿರೋಂಥದ್ದು. ಎರಡೇ ಎರಡು ಹುಲಿ ಇತ್ತು. ಇಲ್ಲೊಂದಿದೆ, ಆ ಕಡೆ ಲೆಫ್ಟ್ ಸೈಡಲ್ಲಿ ಒಂದಿದೆ, ಅದನ್ನು ಕೂಡ ತೋರಿಸ್ತೀನಿ. ಸಫಾರಿ ವಾಹನದ ಚಾಲಕರು ನಿಧಾನವಾಗಿ ನಿಲ್ಲಿಸಿ ತೋರಿಸಿ ಕರ್ಕೊಂಡೋದ್ರು. ಜಾಸ್ತಿ ಪ್ರಾಣಿಗಳೇನೂ ಇಲ್ಲ. ನೋಡಿ, ಈ ಕಡೆ ಒಂದು ಮಲ್ಕೊಂಡಿತ್ತು. ವಾಹನ ನಿಲ್ಲಿಸಿ ತೋರಿಸ್ತಾ ಇದ್ರು. ಅದು ಕೂಡ ಇಲ್ಲಿಂದ ಹೋಗಿ ಆ ಚಿಕ್ಕ ಟ್ಯಾಂಕಲ್ಲಿ ನೀರು ಕುಡಿದ್ಬಿಟ್ಟು ಮತ್ತೆ ವಾಪಸ್ ಬಂದು ಮಲ್ಕೊಳ್ತು. ನೋಡಿ, ಅದಕ್ಕೆ ನಡೆಯೋಕ್ಕೆ ಆಗ್ತಿಲ್ಲ, ಆಲ್ರೆಡಿ ತುಂಬ ವಯಸ್ಸಾಗಿದೆ. ಹುಲಿ ಸಿಂಹಗಳೆಲ್ಲವಕ್ಕೂ ಅಲ್ಲಿ ವಯಸ್ಸಾಗಿರೋದೇನೆ ಆಲ್ರೆಡಿ. ಹಾಗಾಗಿ ಇದು ಕಾಡು ಅನ್ನೋ ಫೀಲ್ ಏನು ನಮಗೆ ಬರಲಿಲ್ಲ. ನಿಜವಾಗ್ಲೂ ಇದು ಝೂ ಥರನೇ ಫೀಲ್ ಆಯಿತು. ಯಾಕಂದರೆ ಕುಡಿಲಿಕ್ಕೆ ಹೊಂಡಗಳನ್ನ ನಿರ್ಮಾಣ ಮಾಡಿರೋದಿರ್ಬೋದು, ಮಲ್ಕೊಳ್ಳಿಕ್ಕೆ ಸೆಕ್ಯೂರಾಗಿ ಮನೆಗಳು ಮಾಡಿರೋದೆಲ್ಲ ನೋಡಿದ್ರೆ ಝೂ ಥರನೇ ಫೀಲ್ ಆಗುತ್ತೆ, ಕಾಡಂತ ಅನಿಸಲ್ಲ. ನೀರು ಕುಡ್ದು ಬಂದು ಇಲ್ಲಿ ಮಲ್ಕೊಳ್ತು. ಅಲ್ಲಿವರೆಗೂ ಇವನು ಸ್ವಲ್ಪ ನೋಡಿದ್ವಿ ಒಂದು ಐದರಿಂದ ಎಂಟು ನಿಮಿಷ. ಇಲ್ಲಿಂದ ಮುಂದೆ ಸಾಗಿದ್ವಿ. ನೆಕ್ಸ್ಟು ಸಿಂಹದ ಮನೆಗೆ ಹೋಗ್ತಾ ಇದ್ದೀವಿ. ಎರಡು ಗೇಟನ್ನು ಕೂಡ ತೆಗೆದ್ರು. ನೋಡಿ, ಇಲ್ಲೆಲ್ಲ ಸಿಮೆಂಟ್ ರೋಡನ್ನು ನಿರ್ಮಾಣ ಮಾಡಿದ್ದಾರೆ. ಆ ಗೇಟ್ ತೆಗೆದ ನಂತರನೇ ಸಫಾರಿ ವಾಹನ ಮುಂದಕ್ಕೆ ಹೋಗುತ್ತೆ. ನೋಡಿ, ಅಲ್ಲೊಂದು ಮೈಕ್ ಇದೆ. ಸೆಕ್ಯೂರಿಟಿಗಳು ಬೇರೆ ಕಡೆ ಇದ್ದರೆ ಅವರು ಓಡ್ ಬಂದು ಗೇಟನ್ನು ತೆಗಿಲಿಕ್ಕೋಸ್ಕರ ಮೈಕನ್ನು ಅಳವಡಿಸಿದ್ದಾರೆ. ನೋಡಿ, ಸಿಂಹದ ಪ್ಲೇಸ್ಗೆ ಬಂದ್ವಿ. ಇಲ್ಲಿ ಏನು ಕೂಡಾಕಿರಲಿಲ್ಲ, ಹತ್ರದಲ್ಲೇ ಸಫಾರಿ ವಾಹನ ನಿಲ್ಲಿಸಿದ್ವಿ. ಆದರೂ ನಾವು ಒಳ್ಳೆ ಕೇರೆ ಮಾಡ್ದೇನೆ ಹಸುಗಳ ಥರ ಆರಾಮಾಗಿ ಮೇಯ್ಕೊಂಡಿದ್ವು. ಸಿಂಹ ಥರ ಫೀಲ್ ಆಗೋದಾಗಲಿ ಭಯ ಆಗೋ ಥರ ಏನೂ ಇರಲೇ ಇಲ್ಲ. ಸಿಂಹ ಅಂದ್ರೇ ನಾವು ಮನೆಯಲ್ಲಿದ್ರೇ ಅಷ್ಟು ಭಯ ಪಡ್ತೀವಿ, ಆದರೆ ಇಲ್ಲಿ ಅಷ್ಟೊಂದು ಗರ್ಜನೆ ಆಗಲಿ ಏನೂ ಇರಲಿಲ್ಲ. ಯಾಕಂದರೆ ಸಿಂಹಗಳಿಗೆ ಆಲ್ರೆಡಿ ವಯಸ್ಸಾಗ್ಬಿಟ್ಟಿದೆ. ಒಂದಕ್ಕೆ ಇಪ್ಪತ್ತು ವರ್ಷ, ಒಂದಕ್ಕೆ ಇಪ್ಪತ್ತೆರಡು ವರ್ಷ ಆಗಿದೆಯಂತೆ ಆಲ್ರೆಡಿ. ಕೋಪ ಬಂದಾಗ ಅವೇ ಫೈಟ್ ಮಾಡಿಕೊಂಡು ಮೈಯೆಲ್ಲ ಗಾಯ ಮಾಡ್ಕೊಂಡ್ಬಿಟ್ಟಿದ್ವು. ನೋಡಿ, ಎರಡು ಜೋಡಿಯಾಗಿ ಕೂಲಾಗಿ ನಿಂತ್ಕೊಂಡಿದ್ದಾವೆ. ನಮ್ಮ ಸಫಾರಿ ಬಸ್ಸಿಂದ ಕೆಲವರು ತುಂಬ ಜನ ಕೂಗ್ತಾಯಿದ್ರು. ಯಾರು ಕೂಗಿದ್ರು ಅವ್ರ ಕಡೆಯಿಂದ ಏನೂ ರಿಯಾಕ್ಷನ್ ಇರಲಿಲ್ಲ. ಕತ್ತೆತ್ತಿ ನೋಡೋ ಪ್ರಯತ್ನ ಕೂಡ ಮಾಡಲಿಲ್ಲ. ಸಿಂಹಗಳನ್ನೂ ಕೂಡ ನಿಧಾನಕ್ಕೆ ಹತ್ರದಿಂದನೇ ನೋಡಿದ್ವಿ. ಇದಕ್ಕೆ ಯಾವುದೇ ಕೂಡ ಮೆಸ್ ಅಡ್ಡ ಇರಲಿಲ್ಲ.
ನೋಡಿ, ಸುಸ್ತಾಗಿ ನಿಂತ್ಕೊಂಡಿದ್ದಾವೆ. ಸಿಂಹನ ನೋಡಿದ್ದಾಯ್ತು, ಹಾಗೆ ಮುಂದೆ ಸಾಗಿದ್ವಿ. ಇಲ್ಲೂ ಕೂಡ ಎರಡು ಗೇಟನ್ನು ರಿಮೂವ್ ಮಾಡಿದರು. ಅಲ್ಲಿಂದ ಮುಂದೆ ಹೋಗ್ತಾ ಒಂದು ಕಾಡು ಕೋಣ ನಿಂತಿತ್ತು. ಕಾಡು ಕೋಣ ಸುಮಾರು ಒಂದೂವರೆ ಕ್ವಿಂಟಾಲ್ ಬರುತ್ತಂತೆ. ನೋಡಿ, ಇಲ್ಲೊಂದು ಕಾಡು ಕೋಣ ಕಾಣಿಸ್ತು. ಇನ್ನೊಂದು ಸ್ವಲ್ಪ ದೂರದಲ್ಲಿ ಒಂದು ಕಾಡು ಕೋಣ ಸಿಕ್ತು. ಅಷ್ಟೊಂದು ಪ್ರಾಣಿಗಳೇನು ಕಾಣ ಸಿಗ್ಲಿಕ್ಕಿಲ್ಲ, ಎರಡೆರಡೇ ಪ್ರಾಣಿಗಳು ಸಿಕ್ಕಿದ್ದು. ಈ ಎಲ್ಲ ಪ್ರಾಣಿಗಳಿಗೆ ಡೈಲಿ ಹತ್ತು ಕೆ ಜಿ ಬೀಫ್ ಮಟನ್ನ ಹಾಕ್ತಾರಂತೆ. ಅದನ್ನೆಲ್ಲ ನೋಡಿಕೊಂಡು ಸಫಾರಿಯಿಂದ ಮುಂದೆ ಬಂದು ಸಫಾರಿ ವಾಹನ ನಿಲ್ತು. ಅಲ್ಲಿಂದ ಝೂಗೆ ಫಸ್ಟ್ ಎಂಟ್ರಿ ಕೊಟ್ವಿ. ಎಂಟ್ರಿಯಲ್ಲೇ ಸಾರಂಗದ ಕೋಡುಗಳನ್ನ ಇಟ್ಟಿದ್ರು. ಹಾಗೆಯೇ ಆಸ್ಟ್ರಿಚ್ ಮೊಟ್ಟೆಗಳನ್ನ ಗ್ಲಾಸಲ್ಲಿ ಇಟ್ಟಿದ್ರು, ಅದನ್ನು ನೋಡ್ಕೊಂಡ್ವಿ. ಹಾಗೆಯೇ ಹಾಗೆ ಬಲ್ಗಡೆ ಯಾವುದೋ ರೀತಿಯ ಕಾಡು ಕೋಳಿಗಳಿತ್ತು, ಅದನ್ನು ನೋಡ್ಕೊಂಡ್ವಿ. ಲೆಫ್ಟು ರೈಟು ಎರಡು ಕಡೆ ನೋಡ್ಕೊಳ್ಳೋ ಥರ ಅವಕಾಶ ಮಾಡಿದರು. ನೋಡಿ, ಉಡಗಳು ಅಂತೀವಲ್ಲ, ಅದು ಎರಡು ಮಲ್ಕೊಂಡಿದೆ. ಬಟ್ಟೆಯಲ್ಲಿ ಹೊಲ್ದಿರೋ ಥರ ನೋಡೋಕ್ಕೆ ಫೀಲ್ ಆಗ್ತಿತ್ತು. ಅದ್ರ ಪಕ್ಕದಲ್ಲೇ ನೋಡಿ ಅಲ್ಲಿ ಮಲ್ಕೊಂಡಿದೆ. ಎರಡು ಸೈಡು ಎಡಬಲ ನೋಡ್ಕೊಂಡ್ವಿ. ಹಾಗೆಯೇ ಅದ್ರ ಬಗ್ಗೆ ಮಾಹಿತಿ ಹಾಕಿದ್ರು, ಅದನ್ನು ಕೂಡ ಓದ್ಕೊಂಡ್ವಿ. ಅದ್ರ ಪಕ್ಕದಲ್ಲೇ ನೋಡಿ ಹೆಬ್ಬಾವು ಮಲ್ಕೊಂಡಿದೆ. ಅದು ಕೂಡ ಹೊಟ್ಟೆ ತುಂಬ ತಿಂದು ಮಲ್ಕೊಂಡ್ಬಿಟ್ಟಿದೆ. ಅಷ್ಟು ಜನ ಮಾತಾಡ್ತಿದ್ರು ಕೂಡ ಏನೂ ರಿಯಾಕ್ಷನ್ ಇರಲಿಲ್ಲ ಅದ್ರದ್ದು. ಹೆಬ್ಬಾವಿನ ಮೆಸೊಳಗಡೆನೇ ನೋಡಿ ಒಂದೆರಡು ಮಲಗಳನ್ನ ಹಾಕಿದ್ದಾರೆ. ನಮಗೂ ಆಶ್ಚರ್ಯ ಆಯಿತು. ನೋಡಿ, ಅಲ್ಲೊಂದು ಮುಂಗುಸಿ ಅದು ಹೋಯ್ತು. ಕೈ ತೋರಿಸಿದ್ನಲ್ಲ ಅದು ಕಾಣಿಸಿಲ್ಲ ಅಂದರೆ ಮತ್ತೆ ರಿಪೀಟ್ ಬಂದು ನೋಡಿ. ಮುಂಗುಸಿ ಕೂಡ ಫ್ರೀಯಾಗಿ ಆಟಾಡ್ಕೊಂಡಿತ್ತು, ಹಾಗೆ ಅದು ಹೋಯ್ತು. ನೋಡಿ, ಇದು ಗರುಡಗಳು ಹದ್ದು ಅಂತೀವಲ್ಲ, ಅದ್ರ ಪಕ್ಕದಲ್ಲೇ ಗರುಡಗಳದ್ದು ಮೆಸ್ಸಿದೆ. ಇದು ಕೆಂಪು ಅಳಿಲು, ಕೆಂದಳಿಲು ಅಂತಾರಲ್ಲ, ದೊಡ್ಡ ದೊಡ್ಡ ಕಾಡುಗಳಲ್ಲಿ ಸಿಗುತ್ತಲ್ಲ ಅದು. ಬಾಲ ತುಂಬ ಕುಚ್ಚು ಥರ ಚೆನ್ನಾಗಿತ್ತು. ಮನುಷ್ಯನ ನೋಡಿದ ತಕ್ಷಣ ಓಡೋಗಿ ಆ ಮೂಲೆಯಲ್ಲಿ ಕೂತ್ಕೊಂಡ್ಬಿಡ್ತು. ಅದನ್ನು ಕೂಡ ನೋಡಿದ್ವಿ. ಮತ್ತು ಬಿಳಿ ಕೋಳಿ ತೋರಿಸ್ತೀನಿ ನೋಡಿ. ಹಾಗೆ ನಾಟಿ ಕೋಳಿ ಕೂಡ ಕೂಡ ಹಾಕಿದ್ರು. ಅದ್ರ ಪಕ್ಕದಲ್ಲೇ ನವಿಲುಗಳು. ನವಿಲು ಜನಗಳನ್ನ ನೋಡಿದ ತಕ್ಷಣ ನೋಡಿ ಜಾಗರ ಆಡಲಿಕ್ಕೆ ಸ್ಟಾರ್ಟ್ ಮಾಡ್ತು. ಅದು ಅರ್ಧ ಗಂಟೆ ಆದರೂ ಕೂಡ ನಿಲ್ಲಿಸಲೇ ಇಲ್ಲ. ನವಿಲು ನೋಡಿದ್ರೆ, ಜನ ನೋಡಿದ್ರೆ ನಾಚ್ಕೊಳ್ಳುತ್ತೆ, ಜಾಗರ ಆಡಲ್ಲ ಅಂತಾರೆ. ನೋಡಿ, ಎಷ್ಟೊತ್ತು ಜಾಗರ ಆಡ್ತು ಅಂದರೆ ಅದು ಕ್ಲೋಸ್ ಮಾಡಲೇ ಇಲ್ಲ. ತುಂಬಾ ಚೆನ್ನಾಗಿ ಎಲ್ಲರಿಗೂ ಪ್ರದರ್ಶನ ಕೊಡ್ತಿತ್ತು. ನೋಡಿ ಎಷ್ಟು ಸೂಪರಾಗಿ ಆಡ್ತಿದೆ.
ಸಫಾರಿಗೆ ಕಂಪೇರ್ ಮಾಡಿದರೆ ಝೂ ವಾಸಿ ಅನ್ನಿಸ್ತು. ಯಾಕಂದರೆ ಸಫಾರಿಯಲ್ಲಿ ನಾಲ್ಕೇ ಪ್ರಾಣಿಗಳು, ಅಷ್ಟೊಂದೇನು ಮಜಾ ಕೊಡಲ್ಲ, ಮತ್ತು ಫೀಸ್ ಕೂಡ ವೇಸ್ಟು, ಇನ್ನೂರು ರೂಪಾಯಿ ಅದು. ಇಲ್ಲಿ ಅಲ್ಲಿ ಏನು ನೋಡಿದ್ವಿ ಅದೇ ಪ್ರಾಣಿಗಳನ್ನ ಇಲ್ಲೂ ಕೂಡ ನೋಡ್ಬೋದು. ಹಾಗಾಗಿ ಯಾರಾದರೂ ಝೂಗೆ ಹೋಗೋರಿದ್ರೆ ಝೂ ಮಾತ್ರನೇ ಚೂಸ್ ಮಾಡಿ, ಬೆಸ್ಟ್ ಅನಿಸುತ್ತೆ, ವರ್ತಾಗುತ್ತೆ ಕೂಡ. ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ನೋಡಿ, ಕೆಂಪು ಕೋಳಿ ತೋರಿಸ್ತೀನಿ. ಒಂದೊಂದೇ ಇದೆ, ಹೆಚ್ಚು ಪ್ರಾಣಿಗಳು ಕಾಣಸಿಗಲ್ಲ ಎಲ್ಲೋದ್ರೂ, ಈಗ ಝೂಗಳಲ್ಲಿ ಕಡಿಮೆ ಆಗಿಬಿಟ್ಟಿದೆ. ಬಿಳಿ ನವಿಲು ಕಾಣಿಸ್ತಾ ಇದೆ. ಲೆಫ್ಟು ರೈಟು ಎರಡು ಸೈಡು ನೋಡ್ಕೊಂಡು ಹೋಗ್ಬೋದು. ಮಲೆನಾಡು ಆಗಿರೋದ್ರಿಂದ ತುಂಬ ಕೂಲ್ ಕೂಲ್ ವೆದರ್, ಸೋನೆ, ಹಾಗಾಗಿ ಟ್ರಿಪ್ ಬಹಳ ಚೆಂದ ಅನ್ನಿಸ್ತು, ಮನಸ್ಸಿಗೆ ಮುದ ಕೊಡ್ತಾಯಿತ್ತು. ಹಾಗೆ ಮುಂದೆ ಬಂದ್ವಿ. ನೋಡಿ, ಹಟ್ಟೆಲ್ಲ ಮಾನವ ನಿರ್ಮಿತ ಹಟ್ಟಿದು. ಹಟ್ ಮೇಲೆ ನವಿಲುಗಳೆಲ್ಲ ಹತ್ತಿ ಕೂತಿತ್ತು. ಅಲ್ಲಲ್ಲೇ ಸ್ವಲ್ಪ ಬೊಂಬುಗಳೆಲ್ಲ ಹಾಕಿ ಮಾಡಿದ್ದಾರೆ. ಈ ನವಿಲ್ದಂತೂ ಗರಿಗಳೆಲ್ಲ ಹಾಳಾಗ್ಬಿಟ್ಟಿತ್ತು. ಇಲ್ಲಿ ನೋಡಿ ಕೊಕ್ಕರೆಗಳು. <laughs> ಜೆ ಸಿ ಬಿ ಮಾಡಲಿಕ್ಕೆ ನಿಜವಾಗ್ಲೂ ಇದೇನೇ ಇನ್ಸ್ಪಿರೇಷನ್ ಇರ್ಬೋದು. ಕಸನೆಲ್ಲ ಎತ್ತಿ ಎತ್ತಿ ಹಾಕ್ತಾ ಇದ್ದಾವೆ ನೋಡಿ, ಬಹಳ ಖುಷಿ ಆಯಿತು. ಕೊಕ್ಕರೆಗಳು, ಹಂಸಗಳು ಎಲ್ಲ ಒಂದೇ ಕಡೆ ಇತ್ತು. ಹಾಗೆ ಸ್ವಲ್ಪ ಮುಂದೆ ಬಂದ ತಕ್ಷಣ ಮೊಸಳೆಗಳು ನೋಡಿ, ಮೊಸಳೆಗಳು ಅಲ್ಲಲ್ಲೇ ಮಲ್ಕೊಂಡಿದೆ. ಈ ಮೆಸ್ಸಿಂದ ನೆಕ್ಸ್ಟ್ ಮೆಸ್ಸಲ್ಲಿ ನೋಡಿದಾಗ ಮೊಸಳೆ ಮರಿಗಳು ಸುಮಾರು ಒಂದು ನೂರು ಮರಿಗಳಿತ್ತು, ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ದು. ನೋಡಿ ಆಶ್ಚರ್ಯ ಆಯಿತು. ಇಲ್ಲಿ ಒಂದು ಮಂಕಿ ಹೋಗ್ತಾ ಇದೆ. ಕಪ್ಪು ಮುಖದ ಮಂಕಿಗಳಿಂದ ಹಿಡಿದು ಎಲ್ಲ ಥರದ ಮಂಕಿಗಳನ್ನು ಕಾಣಸಿಕ್ತು. ನೋಡಿ, ಇಲ್ಲೂ ಒಂದು ಕೂಡ ಕಾಡ್ಕೋಣ ಸಿಗುತ್ತೆ, ಹಾಗೆ ಜಿಂಕೆಗಳು ಸಿಗುತ್ತೆ. ಹಾಗಾಗಿ ಸಫಾರಿಯಲ್ಲಿ ನೋಡಿದಂಥ ಎಲ್ಲ ಪ್ರಾಣಿಗಳನ್ನ ಇಲ್ಲೂ ಕೂಡ ನೋಡ್ಬೋದಾಗಿದೆ. ಹಾಗಾಗಿ ಬರೀ ಝೂಗೇನೆ ಹೋದ್ರೂ ಎರಡು ಪ್ರಾಣಿಗಳನ್ನ ನೋಡ್ಬೋದು. ನೋಡಿ, ಒಂದು ಚೀತಾನ ಕೂಡ ಹಾಕಿದ್ರು. ಚೀತಾ ಮಾತ್ರ ನೋಡಲಿಕ್ಕೆ ತುಂಬಾ ಅದ್ಭುತವಾಗಿ ಮುದ್ದಾಗಿತ್ತು ನೋಡೋಕ್ಕೆ. ಒಂದು ಕಾಲಿಗೆ ತುಂಬಾ ಗಾಯ ಮಾಡ್ಕೊಂಡ್ಬಿಟ್ಟಿತ್ತು, ಸ್ಕಿನ್ ಔಟ್ ಆಗಿಬಿಟ್ಟಿದೆ. ಹತ್ರದಿಂದ ನೋಡಿದ್ರಂತೂ ಗ್ಲಾಸ್ ಹಾಕಿರೋದ್ರಿಂದ ತುಂಬ ಧೈರ್ಯವಾಗಿ ನೋಡಿದ್ವಿ. ಆದರೆ ನಿಜವಾಗ್ಲೂ ಫರ್ರಲ್ಲಿ ಹೊಲ್ದಿರೋ ಥರ ಅಷ್ಟು ಚೆಂದ ಇದೆ ಚೀತಾ. ಇಷ್ಟು ಚೆನ್ನಾಗಿರುತ್ತಾ ಲೈವಾಗಿ ನೋಡೋಕ್ಕೆ ಅನ್ನಿಸ್ತು ನನಗೆ. ನೋಡಿ, ಅಲ್ಲೊಂದು ಕಾಡ್ಕೋಣ ಮೇಯ್ತಾ ಇದೆ. ಹಾಗೆ ಒಂದೆರಡು ಕರಡಿಗಳಿತ್ತು, ಅದು ಫೋಟೋಗೆ ಸಿಗಲಿಲ್ಲ, ತುಂಬ ಹೈಟಲ್ಲಿ ಹತ್ತಿ ಇದ್ಬಿಟ್ಟಿತ್ತು. ಹಾಗೆ ಪ್ರಾಣಿ ಸಂಗ್ರಹಾಲಯ ಕೂಡ ಇದೆ, ಮ್ಯೂಸಿಯಂಗೂ ಕೂಡ ಬಂದ್ವಿ. ಈ ಮ್ಯೂಸಿಯಮ್ಮಲ್ಲಿ ಏನಪ್ಪ ವಿಶೇಷ ಅಂದರೆ ಸತ್ತ ಪ್ರಾಣಿಗಳ ಚರ್ಮಕ್ಕೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಪೌಡ್ರನ್ನ ತುಂಬಿ ಅದನ್ನು ಜೀವಂತವಾಗಿ ಇರಿಸಿದ್ದಾರೆ ಆ ಚರ್ಮಗಳನ್ನ. ಹಾಗಾಗಿ ಆ ಚರ್ಮಗಳಿಂದ ಮಾಡಿರೋ ಅಂಥ ಒಂದು ಝೂ ಇದು, ಪ್ರಯೋಗಾಲಯ ಅಂತ ಹೇಳ್ತೀವಲ್ಲ ಅದು.
ನೋಡಿ, ಎಲ್ಲ ಸತ್ತ ಪ್ರಾಣಿಗಳ ಚರ್ಮ ಇದು. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಪೌಡ್ರನ್ನ ಬಳಸಿ ಸ್ವಲ್ಪ ದಿನ ಜೀವಂತವಾಗಿ ಇರಿಸಿದ್ದಾರೆ. ನೋಡಿ, ಕಾಡು ಕರಡಿ ಇದೆ, ಹುಲಿ ಇದೆ, ಜಿಂಕೆಗಳದಿದೆ, ಹಾಗೆ ಆನೆದು ಕಾಲುಗಳನ್ನ ಇಟ್ಟಿದ್ದಾರೆ. ನೋಡಿ, ಎಲ್ಲ ಪ್ರಾಣಿಗಳದ್ದು ಒಂದೆಡೆ ಸೇರಿಸಿ ಇಟ್ಟಿದ್ದಾರೆ. ಇದೊಂದು ನೋಡ್ಬೋದಾಗಿದೆ. ಹಾಗೆ ಮಾನವನಿಗೆ ಒಂದಷ್ಟು ಸಂದೇಶದ ಒಂದೆರಡು ಫಲಕಗಳನ್ನ ಕೂಡ ಹಾಕಿದ್ರು. ಏಕೆಂದರೆ ಪ್ರಕೃತಿನ ಹಾಳು ಮಾಡೋಕ್ಕೆ ಯಾವ ಮಾನವನಿಗೂ ರೈಟ್ಸ್ ಇಲ್ಲ, ಅದು ಪ್ರಕೃತಿ ಅನ್ನೋ ಕಾರಣಕ್ಕೆ ತುಂಬ ಚೆನ್ನಾಗಿತ್ತು ಸಂದೇಶಗಳು. ಆ ಫಲಕಗಳನ್ನ ಓದ್ಕೊಂಡ್ವಿ. ಹಾಗೆ ನೋಡಿ, ಸತ್ತ ಹಾವು ಇರ್ಬೋದು, ಕಾಳಿಂಗ ಸರ್ಪ ಮತ್ತು ಆನೆದು ಸೊಂಡಿಲಿರೋ ಅಂಥದ್ದನ್ನೆಲ್ಲ ಅಲ್ಲಲ್ಲೇ ಹಾಕಿದರು. ಅದು ನೋಡ್ಕೊಂಡು ಆಚೆ ಬಂದ್ವಿ. ಹಾಗೆ ಬರ್ತಾ ಲೆಫ್ಟಲ್ಲಿ ಆಸ್ಟ್ರಿಚ್ಗಳು ಕೂಡ ಕಾಣಿಸ್ತು. ನೋಡಿ, ಇಲ್ಲೊಂದು ಹೊಂಡ ಇದೆ. ಬರೀ ಹೊಂಡ ಇದೆಯಲ್ಲ ಅಂತ ನೋಡಿ ನೋಡ್ತಿದ್ದಂಗೆ ಹಿಪ್ಪೋಪೋಟಮ್ ನೀರಿಂದ ಎದ್ಬಿಟ್ವು. ಸುಮಾರು ಒಂದೂವರೆ ಕ್ವಿಂಟಾಲ್ ಎಷ್ಟಿದೆ ಒಂದೊಂದು, ಎಷ್ಟು ದಪ್ಪ ಇದ್ದಾವೆ ಅಂದರೆ ಹತ್ರದಿಂದ ನೋಡಲಿಕ್ಕೆ ತುಂಬ ಆಶ್ಚರ್ಯ ಆಗ್ತಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಹಿಪ್ಪೋಪೋಟಮ್ ಯಾವಾಗಲೂ ದಪ್ಪ ಇರೋರಿಗೆ ಬೈತಾ ಇರ್ತೀವಲ್ಲ, ಹಿಪ್ಪೋಪೋಟಮ್ ಥರ ಇದೆಯಾ ಅಂತ. ನೋಡಿ ಎಷ್ಟು ದಪ್ಪ ದೈತ್ಯವಾಗಿದ್ದಾವೆ. ಹಾಗೆಯೇ ಆಸ್ಟ್ರಿಚ್ ಸೆಲ್ಗೆ ಬಂದ್ವಿ. ನೋಡಿ, ಆಸ್ಟ್ರಿಚ್ ಮೆಸ್ಗಳಲ್ಲಿ ವಯಸ್ಸಾಗಿರೋ ಆಸ್ಟ್ರಿಚ್ಗಳು ಬಡಕ್ಲಾಗಿದ್ದು ನೋಡಿ ನಗು ಬರ್ತಾಯಿತ್ತು. ಹಾಗೆ ಸ್ವಲ್ಪ ಮುಂದೆ ಬಂದ್ವಿ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಸ್ಟ್ರಿಚ್ಗಳು ಕಾಣಿಸ್ತು ಒಂದಷ್ಟು. ಅದಾದಮೇಲೆ ಫ್ರೆಶ್ ಆಗಿ ಸ್ವಲ್ಪ ಎನರ್ಜೆಟಿಕ್ ಆಗಿರೋ ಒಂದೆರಡು ಆಸ್ಟ್ರಿಚ್ ನೋಡಿದ್ವಿ, ಖುಷಿ ಆಯಿತು. ನೋಡಿ, ಇದು ಹೆಂಗಾಗಿ ಸ್ಟ್ರಾಂಗ್ ಆಗಿದೆ, ಇದನ್ನು ನೋಡಿ ಸ್ವಲ್ಪ ಜೋಶ್ ಬಂತು. ಇದೊಂದು ಇದೊಂದು ಚೆನ್ನಾಗಿದೆ, ಅದನ್ನು ಕೂಡ ನೋಡ್ಕೊಂಡ್ವಿ. ಹಾಗೆ ಮುಂದೆ ಬರ್ತಾ ಒಂದು ಪುನುಗು ಬೆಕ್ಕು ಕೂಡ ಇಟ್ಟಿದ್ರು. ಆದರೆ ಅದಕ್ಕೆ ಏನೋ ಬೆಳಕು ಆಗಲ್ವೇನೋ, ಫುಲ್ ಅದಕ್ಕೆ ಫುಲ್ ಕೂಲಿಂಗ್ ಗ್ಲಾಸಲ್ಲಿ ಕವರ್ ಮಾಡಿಬಿಟ್ಟಿದ್ರು. ಅದಕ್ಕೆ ಅದನ್ನು ವಿಡಿಯೋ ಇಟ್ಕೊಳ್ಳಿಕ್ಕಾಗಲಿಲ್ಲ. ಹಾಗೆ ಆಚೆ ಬರ್ತಾ ಒಂದು ಆಟಿಕೆಗಳ ಅಂಗಡಿ ಕೂಡ ಇತ್ತು. ಹಾಗೆ ಝೂ ಎಲ್ಲ ನೋಡಿ ಆತ್ಮತೃಪ್ತಿಯಿಂದ ಝೂಗೊಂದು thanks ಹೇಳಿ ಮುಂದಿನ ಪ್ರವಾಸಿ ತಾಣಕ್ಕೆ ಹೊರಡಲು ಅನುವಾದ್ವಿ. ಈ ಝೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.